ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇಂದು ಬೆಂಗಳೂರಿಗೆ ಭೇಟಿ, ವಂದೇ ಭಾರತ್ ರೈಲು ಸೇರಿದಂತೆ ಮೆಟ್ರೋ ರೈಲು ಯೋಜನೆಗೆ ಚಾಲನೆ. ಕಡ್ಡಾಯ ಸೇವೆ ಅಡಿ ನೋಂದಾಯಿತ ಎಂಬಿಬಿಎಸ್ ವೈದ್ಯರನ್ನು ನಮ್ಮ ಕ್ಲಿನಿಕ್ಗಳಿಗೆ ನಿಯೋಜಿಸಲು ರಾಜ್ಯ ಸರ್ಕಾರದ ಚಿಂತನೆ. ಹಸೆ ಚಿತ್ತಾರಕಲೆ ಪರಿಣಿತ ಉತ್ತರ ಕನ್ನಡ ಜಿಲ್ಲೆಯ ಸರಸ್ವತಿ ನಾಯಕ್ ದಂಪತಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ ಹೊಸದಿಲ್ಲಿಗೆ ಆಹ್ವಾನ. ವಿಜಯಪುರ ಜಿಲ್ಲೆ ಮಮದಾಪುರದಲ್ಲಿ ಶ್ರೀ ಸಿದ್ದೇಶ್ವರ ವನಾರಣ್ಯ ಅಸ್ತಿತ್ವಕ್ಕೆ. ಈಗ ವಾರ್ತೆಗಳ ವಿವರ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇಂದು ಬೆಂಗಳೂರಿಗೆ ಭೇಟಿ ನೀಡಿ ಸಾರ್ವಜನಿಕ ಸಮಾರಂಭವನ್ನುದ್ದೇಶಿಸಿ ಮಾತನಾಡಲು ತಾವು ಎದುರು ನೋಡುತ್ತಿರುವುದಾಗಿ ಎಕ್ಸ್ ಮಾಧ್ಯಮದಲ್ಲಿ ಕನ್ನಡ ಭಾಷೆಯಲ್ಲಿ ಪ್ರಕಟಿಸಿ ಗಮನ ಸೆಳೆದಿದ್ದಾರೆ. ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಿಂದ ಬೆಂಗಳೂರು ಬೆಳಗಾವಿ, ಅಮೃತ್ಸರ ಶ್ರೀಮಾತಾ ವೈಷ್ಣೋದೇವಿ ಕತ್ರಾ ಹಾಗೂ ನಾಗಪುರ ಪುಣೆ ಮಧ್ಯದ ಮೂರು ವಂದೇ ಭಾರತ್ ರೈಲುಗಳಿಗೆ ಪ್ರಧಾನಮಂತ್ರಿ ಹಸಿರು ಧ್ವಜ ತೋರಲಿದ್ದಾರೆ. ಬಳಿಕ ಆರ್ವಿ ರಸ್ತೆಯ ರಾಗಿಗುಡ್ಡ ಮೆಟ್ರೋ ನಿಲ್ದಾಣದಲ್ಲಿ ಏಳು ಸಾವಿರದ ನೂರ ಅರವತ್ತು ಕೋಟಿ ರೂಪಾಯಿ ವೆಚ್ಚದ ಬೊಮ್ಮಸಂದ್ರದವರೆಗಿನ ಬೆಂಗಳೂರು ಮೆಟ್ರೋ ಎರಡರ ಹಳದಿ ಮಾರ್ಗ ಉದ್ಘಾಟಿಸಲಿದ್ದಾರೆ. ಮೆಟ್ರೋ ರೈಲಿನಲ್ಲಿ ಕೊನಪ್ಪನ ಅಗ್ರಹಾರದವರೆಗೆ ಪ್ರಯಾಣಿಸಿ ಎಲೆಕ್ಟ್ರಾನಿಕ್ ಸಿಟಿಯ ಟ್ರಿಪಲ್ ಐಟಿಯಲ್ಲಿ ಬಿಎಂಆರ್ಸಿಎಲ್ ಆಯೋಜಿಸಿರುವ ಹದಿನೈದು ಸಾವಿರದ ಆರುನೂರ ಹತ್ತು ಕೋಟಿ ರೂಪಾಯಿ ವೆಚ್ಚದ ಬೆಂಗಳೂರು ಮೆಟ್ರೋ ಹಂತ ಮೂರಕ್ಕೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಕಡ್ಡಾಯ ಸೇವೆ ಸೌಲಭ್ಯದಡಿ ನೋಂದಾಯಿತ ಎಂಬಿಬಿಎಸ್ ಪದವೀಧರ ವೈದ್ಯರನ್ನು ನಮ್ಮ ಕ್ಲಿನಿಕ್ಗಳಿಗೆ ನಿಯೋಜಿಸಲು ರಾಜ್ಯ ಸರ್ಕಾರ ಚಿಂತನೆ ನಡೆಸಿದೆ ಎಂದು ಆರೋಗ್ಯ ಖಾತೆ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಆಸ್ಪತ್ರೆ ಆವರಣದಲ್ಲಿ ವಸತಿ ಗೃಹಗಳನ್ನು ಉದ್ಘಾಟಿಸಿ ಮಾತನಾಡಿದರು. ಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಿಸುವ ವೈದ್ಯರಿಗೆ ಅರವತ್ತರಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ವೇತನ ನಿಗದಿಪಡಿಸಲಾಗಿದೆ ಎಂದರು. ಗದಗ ಜಿಲ್ಲೆ ನಾಗಾವಿಯ ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದಲ್ಲಿ ದಕ್ಷಿಣ ಕೊರಿಯಾದ ವಿಶ್ವಶಾಂತಿ ಸಂಸ್ಥೆ ಪ್ರತಿನಿಧಿಗಳು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರನ್ನು ಭೇಟಿ ಮಾಡಿ ಸಂವಾದ ನಡೆಸಿದರು. ಈ ಸಂದರ್ಭದಲ್ಲಿ ವಿಶ್ವಶಾಂತಿ ಸಂಸ್ಥೆ ಮೂರನೇ ವಿಶ್ವಶಾಖೆಯ ವ್ಯವಸ್ಥಾಪಕ ಊನಂ ಕೆಮ್ ಹಾಗೂ ಅಂತಾರಾಷ್ಟ್ರೀಯ ಕಾನೂನು ಇಲಾಖೆ ನಿರ್ದೇಶಕ ಜೆಡೆನ್ ಲೀ ಅವರು ನಿಯೋಗದಲ್ಲಿದ್ದರು.
ಶಿವಮೊಗ್ಗ ಜಿಲ್ಲೆಯ ಅರವತ್ತು ಮಹತ್ವದ ಪ್ರವಾಸಿ ತಾಣಗಳನ್ನು ಗುರುತಿಸಲಾಗಿದೆ. ನೂರ ಇಪ್ಪತ್ತು ಕೋಟಿ ರೂಪಾಯಿ ಮೊತ್ತದ ಪ್ರವಾಸಿ ತಾಣ ಅಭಿವೃದ್ಧಿ ಪ್ರಸ್ತಾವ ಜಿಲ್ಲಾಡಳಿತ ಸಿದ್ಧಪಡಿಸಿದೆ ಎಂದು ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ತಿಳಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡರ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಹಿನ್ನೆಲೆ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಪೂರ್ವಭಾವಿ ಸಿದ್ಧತಾ ಸಭೆ ನಡೆಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರ ಮಾರ್ಗದರ್ಶನದಲ್ಲಿ ಅಜ್ಞಾತ ಪ್ರವಾಸಿ ತಾಣಗಳನ್ನು ವಿಶ್ವಕ್ಕೆ ಪರಿಚಯಿಸುವ ಸದುದ್ದೇಶದಿಂದ ಸಾಮುದಾಯಿಕ ಸಹಭಾಗಿತ್ವದಲ್ಲಿ ಯೋಜನೆ ರೂಪಿಸಲಾಗಿದೆ ಎಂದರು. ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕು ಮನಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಸವಂತೆ ಗ್ರಾಮದ ಹಸೆ ಕಲಾವಿದರಾದ ಈಶ್ವರ್ ಹಾಗೂ ಸರಸ್ವತಿ ನಾಯಕ್ ದಂಪತಿಗೆ ಹೊಸದಿಲ್ಲಿಯಲ್ಲಿ ಆಯೋಜಿತ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ರಾಷ್ಟ್ರಪತಿ ಭವನದಿಂದ ಆಮಂತ್ರಣ ನೀಡಲಾಗಿದೆ ಎಂದು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ನಿರ್ದೇಶಕಿ ಪಿಐ ಶ್ರೀವಿದ್ಯಾ ಬೆಂಗಳೂರಿನಲ್ಲಿ ತಿಳಿಸಿದ್ದಾರೆ. ಕೇಂದ್ರ ಪುರಸ್ಕೃತ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಎನ್ಆರ್ಎಲ್ಎಂ ಹಾಗೂ ರಾಜ್ಯ ಸಂಚಾಲಿತ ಸಂಜೀವಿನಿ ಯೋಜನೆ ಅಡಿ ಸರಸ್ ಮೇಳಗಳಲ್ಲಿ ಪಾಲ್ಗೊಂಡು ಚಿತ್ತಾರ ಕಲೆಯನ್ನು ಇಡೀ ರಾಷ್ಟ್ರಕ್ಕೆ ಪರಿಚಯಿಸಿರುವ ಸರಸ್ವತಿ ನಾಯಕ್ ಮನಮನೆ ಸಂಜೀವಿನಿ ಒಕ್ಕೂಟ ಹಾಗೂ ಪ್ರಗತಿ ಸ್ತ್ರೀಶಕ್ತಿ ಸಂಘದ ಅಧ್ಯಕ್ಷೆಯಾಗಿದ್ದಾರೆ. ಪ್ರದೇಶ ಸಮಾಚಾರಕ್ಕಾಗಿ ಅವರು ತಮ್ಮ ಸಂತಸ ಹಂಚಿಕೊಂಡಿದ್ದಾರೆ.
ನಮ್ದು ಚಿತ್ತಾರ ಕಲೆ ಅಂತ ಹೇಳಿ ನಮ್ಮ ಮಲೆನಾಡಿನ ಟ್ರೆಡಿಷನಲ್ ಆರ್ಟ್ ಇದು. ತುಂಬಾ ಹಳೆ ಕಾಲದ ಆರ್ಟ್. ಅದು ನಶಿಸಿ ಹೋಗಿರೋಂತ ಕಲೆನ ನಮ್ಮ ಮನೆಯವರು ಅದ್ರದ್ದು ಬಗ್ಗೆ ಎಲ್ಲ ಸ್ಟಡಿ ಮಾಡಿ ಅದನ್ನ ರಿವೈವ್ ಮಾಡಿ ಅವರಿಗೆ ಅದರಲ್ಲಿ ನೈಂಟಿ ಏಟ್ ಅಲ್ಲಿ ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಅಂದ್ರೆ ನಮ್ದು ಟ್ರೆಡಿಷನಲ್ ಆರ್ಟ್ ಆಗಿರೋದ್ರಿಂದ ನಮ್ದು ಬೈ ಬರ್ತೆ ಎಲ್ಲರಿಗೂ ಈ ಆರ್ಟ್ ಬಗ್ಗೆ ಸ್ವಲ್ಪ ಗೊತ್ತಿರುತ್ತೆ. ಎಲ್ಲರೂ ಭೂಮಿ ಹುಣ್ಣಿಮೆ ಬುಟ್ಟಿ ಅಂತ ಹೇಳಿ ಬರಿತೀವಿ. ಅದು ಅಜ್ಜಿ ಅಮ್ಮ ಅವರೆಲ್ಲ ಮಾಡ್ತಾ ಇದ್ರಲ್ಲ, ಅದ್ರದ್ದು ಸ್ವಲ್ಪ ಟಚ್ ಇತ್ತು. ಮನೆಯವ್ರ ಜೊತೆಗೆ ಹೊರಗಡೆ ಎಲ್ಲ ವರ್ಕ್ ಮಾಡಕ್ ಶುರು ಮಾಡಿದ್ವಿ. ಎಕ್ಸಿಬಿಷನ್ಸ್, ಟ್ರೈನಿಂಗ್ಸ್, ಸ್ಕೂಲು ಕಾಲೇಜ್ ಮಕ್ಕಳಿಗೆ ಡೈರೆಕ್ಟ್ ಗೋಡೆ ಮೇಲೆ ಬರೆಯುವಂಥದ್ದು, ಆರ್ಡರ್ ಇದ್ರೆ ರೆಡಿ ಮಾಡಿ ಕೊಡೋ ಅಂಥದ್ದು, ಆ ಥರದ್ದೆಲ್ಲ ಮಾಡಕ್ ಶುರು ಮಾಡಿದ್ವಿ. ನಾವು ಈಗ ಎನ್ ಆರ್ ಎಲ್ ಎಂ ಅಂತೇಳಿ ಸಂಘದ್ದು ನಮ್ಮ ಸಂಜೀವಿನಿ ಯೋಜನೆ ಸರಸ್ ಮೇಳ ಮಾಡ್ತಾರೆ, ಭಾಗವಹಿಸ್ತಾ ಇದೀವಿ. ಆ ಕಲೆಯನ್ನು ಗುರುತಿಸಿ ಅದರಲ್ಲಿ ನಮ್ಮ ರಾಜ್ಯದಲ್ಲಿ ಈಗ ಐದು ಜನರಿಗೆ ಇಂಡಿಪೆಂಡೆನ್ಸ್ ಡೇಗೆ ಪ್ರೋಗ್ರಾಮಿಗೆ ಆಹ್ವಾನ ಇದೆ. ರಾಷ್ಟ್ರಪತಿ ಭವನದಲ್ಲಿ ಮತ್ತೊಂದು ಸ್ಪೆಷಲ್ ಪ್ರೋಗ್ರಾಮಿಗೆ ನನಗೆ ಸೆಲೆಕ್ಟ್ ಆಗಿದೆ. ಇದು ತುಂಬಾ ಖುಷಿಯಾಗಿರೋಂತ ವಿಷಯ. ಅಂದ್ರೆ ಒಂದು ಅಂದ್ರೆ ನಮ್ ತರ ಆರ್ಟಿಸ್ಟ್ ತುಂಬಾ ಜನ ಇರ್ತಾರೆ ಇದಾರೆ, ಅದ್ರಲ್ಲೂ ನಮ್ಮನ್ನು ಸೆಲೆಕ್ಟ್ ಮಾಡಿರೋದು ತುಂಬಾ ಖುಷಿ ಆಗ್ತಾ ಇದೆ.
ಈಗ ಪ್ರಕಟಣೆ ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ಸತ್ಯ ಮತ್ತು ವಿಶ್ವಾಸಾರ್ಹ ಸುದ್ದಿಗಾಗಿ ಕೇಳಿ ಆಕಾಶವಾಣಿ ವಾರ್ತೆ.
ಪ್ರತಿದಿನ ನಿಮಗಾಗಿ ಏಳು ಕನ್ನಡ ವಾರ್ತಾ ಸಂಚಿಕೆಗಳನ್ನು ಪ್ರಸಾರ ಮಾಡುತ್ತೇವೆ. ನಾಲ್ಕು ಪ್ರದೇಶ ಸಮಾಚಾರ ಹಾಗೂ ಮೂರು ರಾಷ್ಟ್ರೀಯ ವಾರ್ತೆಗಳು.
ಪ್ರಾದೇಶಿಕ ಸುದ್ದಿ ವಿಭಾಗದಿಂದ ಪ್ರತಿದಿನ ಬೆಳಿಗ್ಗೆ ಏಳು ಐದು, ಏಳು ಮೂವತ್ತೈದು, ಮಧ್ಯಾಹ್ನ ಹನ್ನೆರಡು, ಒಂದು ಹತ್ತು, ಎರಡು ಮೂವತ್ತು, ಸಂಜೆ ಆರು ನಲವತ್ತು ಹಾಗೂ ರಾತ್ರಿ ಏಳು ಮೂವತ್ತೈದಕ್ಕೆ ವಾರ್ತಾ ಪ್ರಸಾರವನ್ನು ಆಲಿಸಬಹುದು.
ಈ ವಾರ್ತೆಗಳನ್ನು ಮೊಬೈಲ್ನಲ್ಲಿ ನಿಮ್ಮ ಬಿಡುವಿನ ಸಮಯದಲ್ಲಿ ಆಲಿಸಲು News on Air app download ಮಾಡಿ.
ಈ ಆಪ್ ಮೂಲಕ ಕನ್ನಡ ಮಾತ್ರವಲ್ಲದೆ ವಿವಿಧ ರಾಜ್ಯಗಳ ಸುದ್ದಿ ಸಮಾಚಾರವನ್ನು ಸಹ ಕೇಳಬಹುದು.
ನೈಜ ನಿಖರ ಸುದ್ದಿಗಳಿಗಾಗಿ ರೇಡಿಯೋ ಆನ್ ಮಾಡಿ ಅಥವಾ News on Air app download ಮಾಡಿ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕು ಮಮದಾಪುರ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ವನಾರಣ್ಯ ನಿರ್ಮಿಸಲಾಗಿದೆ. ಸುತ್ತಲಿನ ಗ್ರಾಮಸ್ಥರು ವ್ಯಾಜ್ಯ ಮತ್ತು ವ್ಯಸನ ಮುಕ್ತರಾಗಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಕೋರಿದ್ದಾರೆ. ಮಮದಾಪುರ ಗ್ರಾಮದಲ್ಲಿ ನೂರ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೆಸ್ಕಾಂ ನೂತನ ಶಾಖಾಧಿಕಾರಿಗಳ ಕಚೇರಿ ಕಟ್ಟಡ ಮತ್ತು ಟೊಯೋಟಾ ಕಿರ್ಲೋಸ್ಕರ್ ಸಾಮಾಜಿಕ ಹೊಣೆಗಾರಿಕೆ ನಿಧಿ ಯೋಜನೆ ಅಡಿ ಕರ್ನಾಟಕ ಪಬ್ಲಿಕ್ ಶಾಲೆ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಕೇಂದ್ರ ನವ ಹಾಗೂ ನವೀಕರಿಸಬಹುದಾದ ಇಂಧನಗಳ ಖಾತೆ ಸಚಿವ ಪ್ರಲ್ಹಾದ್ ಜೋಶಿ ಧಾರವಾಡ ಜಿಲ್ಲೆ ಹುಬ್ಬಳ್ಳಿಯ ವಾಸವಿ ಮಹಲ್ನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಯೋಜಿಸಿದ್ದ ರಕ್ಷಾಬಂಧನ ಉತ್ಸವದಲ್ಲಿ ಪಾಲ್ಗೊಂಡರು. ಮೈಸೂರಿನ ಸಹಜ ಸಮೃದ್ಧ ಸಾವಯವ ಕೃಷಿಕರ ಬಳಗ ಸಂಚಾಲಿತ ಕೃಷಿ ಕಲಾ ಸಂಸ್ಥೆ ದೇಸಿ ಬೀಜಗಳನ್ನು ಬಳಸಿ ರಕ್ಷೆಗಳನ್ನು ತಯಾರಿಸಿ ರಕ್ಷಾಬಂಧನಕ್ಕೆ ವಿಶೇಷ ಅರ್ಥ ಹಾಗೂ ಮೆರಗು ತಂದಿದೆ. ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ ಕೃಷಿ ಕಲಾ ಸಂಚಾಲಕಿ ಶ್ರೀಸೀಮಾ ಕೃಷ್ಣಪ್ರಸಾದ್.
ಕೃಷಿಕಲ ಮುಖ್ಯವಾಗಿ ನಾವು ಕಳೆದೋಗ್ತಾ ಇರೋ ಸೋರೆ ತಳಿಗಳ ಮೇಲೆ ಕೆಲಸ ಮಾಡ್ತಾ ಇದೀವಿ. ತಿನ್ನೋ ಸೋರೆಯಾದ ತಂಬೂರಿ ಸೋರೆ, ಬಿಂದಿಗೆ ಸೋರೆ, ಕೊಡತಿ ಸೋರೆ, ಗುಳ್ಳೆ ಸೋರೆ, ಉದ್ದ ಸೋರೆ ಇವನ್ನ ಉಳ್ಸೋದ್ರ ಜೊತೆಗೆ ಯಾವುದಕ್ಕೂ ಉಪಯೋಗನೇ ಇಲ್ಲದೆ ಇರುವಂತ ವಿವಿಧ ಆಕಾರದಲ್ಲಿರೋ ಹುಚ್ಚು ಸೋರೆಗಳನ್ನ ಕೂಡ ನಾವು ಕೃಷಿಕರ ಕಲದಲ್ಲಿ ಉಳಿಸ್ತಾ ಇದೀವಿ. ಹಳ್ಳಿಗಾಡಿನ ಹೆಣ್ಮಕ್ಳು, ಅದರಲ್ಲೂ ಕೃಷಿ ಭೂಮಿ ಇಲ್ಲದೆ ಇರೋರು, ವಿಧವೆಯರು ಕೂಡ ನಮ್ ಜೊತೆ ಕೃಷಿ ಕಲದಲ್ಲಿ ಕೈ ಜೋಡಿಸಿದ್ದಾರೆ. ಅವ್ರಿಗೊಂದು ಜೀವನೋದ್ಧಾರಕ್ಕಾಗಿ ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಈ ಬಾರಿ ಕೃಷಿಕಲ ದೇಸಿ ಬೀಜಗಳನ್ನ ಬಳಸಿ ರಾಖಿಗಳನ್ನ ಮಾಡಿದೀವಿ. ಸೋದರ ಸೋದರಿಯರ ಸಂಬಂಧ ಬೆಸೆಯುವ ಈ ರಾಖಿ ಹಬ್ಬದಲ್ಲಿ ದೇಸಿ ತಳಿಗಳನ್ನ ಬಳಸಿ ಮಾಡಿರೋ ರಾಖಿಗಳಿದ್ರೆ ಎಷ್ಟ್ ಚಂದ ಅಲ್ವಾ? ಅಗಾಧವಾಗಿ ಸಿಗುವಂತ ಬೀಜಗಳನ್ನ ಈ ರಾಖಿ ಮಾಡ್ಲಿಕ್ಕೆ ಬಳಕೆ ಮಾಡಿದೀವಿ. ಒಂದು ಕುಂಬಳ ಹೊಡೆದ್ರೆ ಒಂದು ಮೂವತ್ತರಿಂದ ಐವತ್ತು ಬೀಜ ಸಿಗುತ್ತೆ. ಒಂದು ನಾವು ಸೀತಾಫಲ ತಿಂದ್ರೆ ಒಂದು ಇಪ್ಪತ್ತು ಬೀಜ ಆದ್ರೂ ಸಿಗುತ್ತೆ. ಗುಲ್ಗಂಜಿ, ಅಂಟುವಾಳ, ರಾಮಫಲ, ಸೀತಾಫಲ, ಲಕ್ಷ್ಮಣ್ ಫಲ, ಹೀರೆ, ತುಪ್ಪದ ಹೀರೆ, ಹಲ್ವಾರು ಬೀನ್ಸ್ಗಳನ್ನ ಬಳಸಿ ನಾವು ಬಣ್ಣ ಬಣ್ಣದ ರಾಖಿಗಳನ್ನ ಬೀಜಗಳಿಂದ ಮಾಡಿದೀವಿ.
ಉಡುಪಿಯ ಶ್ರೀಕೃಷ್ಣ ಮಠದ ಸುತ್ತ ನಿರ್ಮಿಸಲಾದ ಕರಾವಳಿ ವಾಸ್ತುಶೈಲಿಯ ಆವಾರ ಪೌಳಿಯನ್ನು ಕೇಂದ್ರ ಹಣಕಾಸು ಖಾತೆ ಸಚಿವರಾದ ನಿರ್ಮಲಾ ಸೀತಾರಾಮನ್ ಉದ್ಘಾಟಿಸಿದರು. ಹುಬ್ಬಳ್ಳಿಯ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಮಠದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಇಂದು ಸಂಜೆ ಐದು ಮೂವತ್ತಕ್ಕೆ ಜಲರಥೋತ್ಸವ ಆಯೋಜಿತವಾಗಿದೆ. ಪಂಡಿತ್ ಶಂಕರ್ ತುಕಾರಾಂ ಸಾ ಕಬಾಡಿಯವರ ಷಷ್ಟ್ಯಬ್ದ ಮಹೋತ್ಸವ ಹಿನ್ನೆಲೆ ಧಾರವಾಡದ ಶ್ರೀ ಶಾರದಾ ಸಂಗೀತ ವಿದ್ಯಾಲಯ ಇಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಆಲೂರು ವೆಂಕಟರಾವ್ ಭವನದಲ್ಲಿ ಗುರುವಂದನಾ ಕಾರ್ಯಕ್ರಮ ಆಯೋಜಿಸಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇಂದು ಬೆಂಗಳೂರಿಗೆ ಭೇಟಿ, ವಂದೇ ಭಾರತ್ ರೈಲು ಸೇರಿದಂತೆ ಮೆಟ್ರೋ ರೈಲು ಯೋಜನೆಗೆ ಚಾಲನೆ. ಕಡ್ಡಾಯ ಸೇವೆ ಅಡಿ ನೋಂದಾಯಿತ ಎಂಬಿಬಿಎಸ್ ವೈದ್ಯರನ್ನು ನಮ್ಮ ಕ್ಲಿನಿಕ್ಗಳಿಗೆ ನಿಯೋಜಿಸಲು ರಾಜ್ಯ ಸರ್ಕಾರದ ಚಿಂತನೆ. ಹಸೆ ಚಿತ್ತಾರಕಲೆ ಪರಿಣಿತ ಉತ್ತರ ಕನ್ನಡ ಜಿಲ್ಲೆಯ ಸರಸ್ವತಿ ನಾಯಕ್ ದಂಪತಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ ಹೊಸದಿಲ್ಲಿಗೆ ಆಹ್ವಾನ. ವಿಜಯಪುರ ಜಿಲ್ಲೆ ಮಮದಾಪುರದಲ್ಲಿ ಶ್ರೀ ಸಿದ್ದೇಶ್ವರ ವನಾರಣ್ಯ ಅಸ್ತಿತ್ವಕ್ಕೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಿಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ.